ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ್ದಾರೆ, ಯಾವುದು ನಿಮ್ಮ ಭಾಗ್ಯದಲ್ಲಿದೆಯೋ ಅದು ನಿಮಗೆ ಸಿಕ್ಕೇ ಸಿಗುತ್ತದೆ. ಯಾವುದು ನಿನ್ನದಲ್ಲವೋ ಅದು ನೀನು ಎಷ್ಟೇ ಪ್ರಯತ್ನ ಪಟ್ಟರೂ ಅದು ನಿನಗೆ ಸಿಗುವುದಿಲ್ಲ. ಚಿಂತೆ ಬಿಡು, ಜೀವನದಲ್ಲಿ ಏನು ಬರುತ್ತದೆ ಸಂತೋಷದಿಂದ ಧೈರ್ಯದಿಂದ ಸ್ವೀಕರಿಸಬೇಕು. ನಮ್ಮ ಬದುಕೇ ಒಂದು ಹೋರಾಟ ವೀಕ್ಷಕರೇ. ಈ ಹೋರಾಟದಲ್ಲಿ ನಾವು ಮಾಡುವ ಕಾರ್ಯವನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ಏನು ಆಗಬೇಕೋ ಅದು ಆಗಿಯೇ ತೀರುತ್ತದೆ. ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಭಗವಂತ ತಡ ಮಾಡಿದರೂ ನ್ಯಾಯವನ್ನು ಕೊಟ್ಟೇ ಕೊಡ್ತಾನೆ, ಆದರೆ ಅನ್ಯಾಯವನ್ನು ಮಾಡುವುದಿಲ್ಲ. ನಿಧಾನ ಆಗುವುದರ ಹಿಂದೆ ಅದ್ಭುತಗಳು ನಡೆಯುತ್ತವೆ. ನಾವು ಕಾದು ನೋಡಬೇಕು ಅಷ್ಟೆ.
ಯುಗಾದಿ ನಂತರ ಕುಂಭ ರಾಶಿಯವರ ಜೀವನದಲ್ಲಿ ಕೆಲವೊಂದಿಷ್ಟು ಪ್ರಮುಖ ಘಟನೆಗಳು ನಡೆಯುತ್ತವೆ ವೀಕ್ಷಕರೇ. ಅವು ಪ್ರಮುಖ ಘಟನೆಗಳು ಯಾವುವು ಅಂತ ತಿಳಿಯೋಣ ಬನ್ನಿ. ಯುಗಾದಿ ನಂತರ ಕುಂಭ ರಾಶಿಯಿಂದ ಶನಿ ಎರಡನೇ ಮನೆಯಲ್ಲಿರುತ್ತಾನೆ, ಹಾಗೆ ಐದನೇ ಮನೆಯಲ್ಲಿ ಗುರು ಇರುತ್ತಾನೆ. ಎರಡನೇ ಮನೆಯನ್ನು ನಾವು ಹಣಕಾಸು, ಬ್ಯಾಂಕ್ ಅಸೆಟ್ಸ್, ಫ್ಯಾಮಿಲಿ ಅಂತ ಹೇಳ್ತೀವಿ. ಇಷ್ಟು ದಿನ ಕುಂಭ ರಾಶಿಯವರು ಸಾಲಗಾರರ ಕಿರುಕುಳ, ಉದ್ಯೋಗದಲ್ಲಿ ವ್ಯಾಪಾರದಲ್ಲಿ ನಷ್ಟ, ಶತ್ರು ಬಾಧೆಯಿಂದ ಕಾಟ, ಧನಹಾನಿಯಿಂದ ತುಂಬ ಕಷ್ಟಗಳನ್ನು ಇಷ್ಟು ದಿನ ಅನುಭವಿಸುತ್ತಾ ಬಂದಿದ್ದಾರೆ. ಕುಂಭ ರಾಶಿಯವರಿಗೆ ಜೂನ್ ನಂತರ ಒಂದು ಬದಲಾವಣೆ ಆಗೋ ಸಮಯ ಬರುತ್ತದೆ. ಇದರಿಂದ ಸ್ವಲ್ಪ ತಕ್ಕ ಮಟ್ಟಿಗೆ ಮುಕ್ತಿ ಸಿಗಲಿದೆ. ಯಾಕಂದರೆ ಇದು ಕುಂಭ ರಾಶಿಯವರಿಗೆ ಶನಿ ಸಾಡೆ ಸಾತಿ ಕೊನೆಯ ಹಂತ. ಸೊ ಹಂತ ಹಂತವಾಗಿ ಇದರಿಂದ ಕಂಪ್ಲೀಟ್ ಆಗಿ ಮುಕ್ತಿ ಸಿಗುತ್ತದೆ, ಒಳ್ಳೆಯ ಫಲಗಳು ಸಿಗುತ್ತವೆ. ತಾಳ್ಮೆಯಿಂದ ಎಷ್ಟು ಇರುತ್ತೀರೋ ಅಷ್ಟು ಶನಿ ನಿಮಗೆ ಒಳ್ಳೆಯ ಫಲ ಕೊಟ್ಟೇ ಕೊಡ್ತಾನೆ. ಶನಿ ಸಾಡೆ ಸಾತಿ ಕಂಪ್ಲೀಟ್ ಆಗಿ ಕುಂಭ ರಾಶಿಯವರಿಗೆ ಯಾವಾಗ ಮುಕ್ತಿ ದೊರೆಯಲಿದೆ ಅಂದರೆ 2027 ಜೂನ್. ಇದರ ನಂತರ ಶನಿ ಸಾಡೆ ಸಾತಿ ಕೊನೆಯ ಹಂತ ಕಂಪ್ಲೀಟ್ ಆಗಿ ಮುಕ್ತಾಯವಾಗುತ್ತದೆ ವೀಕ್ಷಕರೇ. ಗುರು ಐದನೇ ಮನೆಯಲ್ಲಿರೋದ್ರಿಂದ ಕುಂಭ ರಾಶಿಯವರ ಜ್ಞಾನಕ್ಕೆ ಸಮಾಜದಲ್ಲಿ ಒಂದೊಳ್ಳೆ ಗೌರವ, ಸನ್ಮಾನ ದೊರೆಯಲಿದೆ. ಗುರುವಿನ ಆಶೀರ್ವಾದ ಹಾಗೆ ಗುರುಬಲ ಕುಂಭ ರಾಶಿಯವರಿಗೆ ಸಿಗಲಿದೆ ಜೂನ್ ನಂತರ. ಯುಗಾದಿ ನಂತರ ಕುಂಭ ರಾಶಿಯವರು ಯಾವುದೇ ಕಾರಣಕ್ಕೂ ಯಾರ ಜೊತೆನೂ ವಾದ ವಿವಾದಗಳನ್ನು ಮಾಡೋಕೆ ಹೋಗಬೇಡಿ. ಯಾಕೆಂದರೆ ಶನಿ ಎರಡನೇ ಮನೆಯಲ್ಲಿರೋದ್ರಿಂದ ಮಾತಿನಿಂದ ತುಂಬ ತೊಂದರೆ, ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಎಂತಹ ಕಷ್ಟದ ಪರಿಸ್ಥಿತಿಯಲ್ಲಿದ್ದರೂ ಕೂಡ ನೀವು ತುಂಬ ಮೌನವಾಗಿರಿ. ಬೇಗ ಯಾವುದೇ ಕಾರಣಕ್ಕೂ ರಿಯಾಕ್ಷನನ್ನು ಮಾಡಬೇಡಿ. ತುಂಬ ತಾಳ್ಮೆಯಿಂದ ವಿಚಾರ ಮಾಡಿ ಮಾತನಾಡಿ. ಇನ್ ಕೇಸ್ ನಿಮಗೆ ಈ ಥರ ಏನಾದರೂ ಸಮಸ್ಯೆ ಎದುರಾದಲ್ಲಿ, ಶತ್ರುಗಳಿಂದ ತೊಂದರೆ ಆಗ್ತಾ ಇದ್ದರೆ ಪ್ರತಿದಿನ ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಾ ಬನ್ನಿ. ಪ್ರತಿ ಗುರುವಾರ ಗುರುವಿನ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಇದರಿಂದ ನಿಮಗೆ ಒಳ್ಳೆಯ ಫಲಿತಾಂಶ, ಹಾಗೆ ಗುರುಬಲ, ಹಾಗೆ ಗುರುವಿನ ಆಶೀರ್ವಾದ ನಿಮಗೆ ಸದಾಕಾಲವಾಗಿ ಸಿಗುತ್ತದೆ. ಕುಂಭರಾಶಿಯವರು ಹಣಕಾಸಿನ ವಿಚಾರವಾಗಿ ತುಂಬ ಎಚ್ಚರದಿಂದಿರಬೇಕು. ಯಾವುದೇ ಕಾರಣಕ್ಕೂ ಯಾರನ್ನು ನಂಬಿ ದುಡ್ಡನ್ನು ಕೊಡೋಕೆ ಹೋಗಬೇಡಿ. ನೀವು ನಂಬಿದವರೇ ನಿಮಗೆ ಮೋಸ ಮಾಡುವ ಸಾಧ್ಯತೆ ಹೆಚ್ಚಿರುತ್ತದೆ. ದುಡ್ಡಿನ ವಿಚಾರವಾಗಿ ತುಂಬ ಸ್ಟ್ರಿಕ್ಟ್ ಅಂದರೆ ತುಂಬ ಎಚ್ಚರದಿಂದಿರಬೇಕು. ನನ್ನ ಮಾತನ್ನು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟನ್ನು ಮಾಡಬೇಡಿ. ಯುಗಾದಿ ನಂತರ ಕುಂಭರಾಶಿಯವರಿಗೆ ಮನಸ್ಸಿನಲ್ಲಿ ಒಂದು ಥಾಟ್ ಬರುತ್ತದೆ. ಅದು ಏನಪ್ಪ ಅಂದರೆ, ಮನೆ ಬಿಟ್ಟು ಎಲ್ಲಿಗಾದರೂ ಹೋಗಿ ಬಿಡೋಣ, ಮನೆಯಲ್ಲಿ ನೆಮ್ಮದಿನೇ ಸಿಗುತ್ತಿಲ್ಲ, ಮನೆಯಲ್ಲಿ ಸಾಕಷ್ಟು ಮನಸ್ತಾಪಗಳು, ಕಿರಿಕಿರಿ, ಜಗಳ, ಇದರಿಂದ ತುಂಬ ಬೇಸತ್ತು ಮನೆ ಸಹವಾಸನೆ ಬೇಡ ಅಂತ ನೆಮ್ಮದಿ ಇರೋ ಪ್ಲೇಸ್ಗೆ ಒಬ್ಬರೇ ಹೋಗಿ ಬಿಡೋಣ ಅಂತ ನಿಮ್ಮ ತಲೆಯಲ್ಲಿ ಒಂದು ಥಾಟ್ ಬರುತ್ತದೆ. ದಯವಿಟ್ಟು ತಾಳ್ಮೆಯಿಂದ ಇರಿ. ಯಾಕೆಂದರೆ ಶನಿ ಎರಡನೇ ಮನೆಗೆ ಪ್ರವೇಶ ಆಗೋದ್ರಿಂದ ಈ ಥರ ನಿಮ್ಮ ಮನಸ್ಸಲ್ಲಿ ಒಂದು ನೆಗೆಟಿವ್ ಥಾಟ್ ಬರುತ್ತದೆ. ಸೊ ಈ ಥರ ಏನಾದರೂ ನಿಮಗೆ ನೆಗೆಟಿವ್ ಥಾಟ್ ಬಂದರೆ, ಸೊ ನಾನು ಹೇಳಿದ್ನಲ್ಲ, ಹನುಮಾನ್ ಚಾಲೀಸವನ್ನು ಹೇಳ್ತಾ ಇರಿ. ಹಾಗೆ ಗುರುವಿನ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಗುರುವಾರ. ಅಲ್ಲಿ ಒಂದು ಹಾಫ್ ಆನ್ ಅವರ್ ಕೂತ್ಕೊಂಡು ಬನ್ನಿ. ನಿಮಗೆ ಮನಸ್ಸಿಗೆ ಒಂದೊಳ್ಳೆ ನೆಮ್ಮದಿ, ಸಮಾಧಾನ ಸಿಗುತ್ತದೆ. ನಿಮಗೆ ಸ್ಥಾನ ಪಲ್ಲಟವಾಗುತ್ತದೆ. ಹಾಗೆ ಮದುವೆ ಇನ್ನೂ ಯಾರೂ ಆಗಿಲ್ಲ ಅವರಿಗೆ ಗುರುವಿನ ಆಶೀರ್ವಾದದಿಂದ ಕಂಕಣ ಭಾಗ್ಯ ಕೂಡಿ ಬರುತ್ತದೆ ಜೂನ್ ನಂತರ. ಹೊಸ ಯೋಜನೆ, ಹೊಸ ಪ್ಲ್ಯಾನ್ಸ್ ಇದ್ದವರಿಗೆ ಜೂನ್ ನಂತರ ಒಳ್ಳೆಯ ಶುಭ ಸುದ್ದಿ ದೊರೆಯಲಿದೆ. ಮನೆ ಖರೀದಿ ಮಾಡಬೇಕು, ಸೈಟ್ ಖರೀದಿ ಮಾಡಬೇಕು, ವಾಹನವನ್ನು ಪರ್ಚೇಸ್ ಮಾಡಬೇಕು, ಈ ಥರ ಏನಾದರೂ ಪ್ಲ್ಯಾನ್ನಲ್ಲಿ ಇದ್ದರೆ ನಿಮಗೆ ಜೂನ್ ನಂತರ ಒಳ್ಳೆಯ ಶುಭ ಸುದ್ದಿ ಸಿಗಲಿದೆ ವೀಕ್ಷಕರೇ.
ಕುಂಭ ರಾಶಿಯವರಿಗೆ ಯುಗಾದಿ ನಂತರ ಕಣ್ಣಿನ ರಿಲೇಟೆಡ್ ಸಮಸ್ಯೆ, ಹೊಟ್ಟೆ ರಿಲೇಟೆಡ್, ಡೈಜೆಷನ್ ಪ್ರಾಬ್ಲಮ್ ಈ ಥರ ಆರೋಗ್ಯದಲ್ಲಿ ಸಮಸ್ಯೆಯಾಗುತ್ತದೆ. ಯಾವುದೇ ಕಾರಣಕ್ಕೂ ನೀವು ಸಿಕ್ಕಿ ಸಿಕ್ಕಿದ್ದನ್ನು ತಿನ್ನೋಕೆ ಹೋಗಬೇಡಿ. ಹಾಗೆ ಹೊರಗಿನ ಫುಡ್ಡನ್ನು ಯಾವುದೇ ಕಾರಣಕ್ಕೂ ತಿನ್ನೋಕೆ ಹೋಗಬೇಡಿ. ಇನ್ ಕೇಸ್ ನೀವು ನೆಗ್ಲೆಕ್ಟ್ ಮಾಡಿ ಆಹಾರದಲ್ಲಿ ಕೇರ್ ತಗೊಳ್ಳಿಲ್ಲ, ಹೆಲ್ತಲ್ಲಿ ಕೇರ್ ತಗೊಳ್ಳಿಲ್ಲ ಅಂದರೆ 100% ಬರೆದಿಟ್ಕೊಳ್ಳಿ, ನಿಮಗೆ ಹೊಟ್ಟೆ ರಿಲೇಟೆಡ್, ಡೈಜೆಷನ್ ರಿಲೇಟೆಡ್ ಈ ಥರ ಸಮಸ್ಯೆಗಳು ತುಂಬ ಕಾಡುತ್ತವೆ. ಯಾಕೆಂದರೆ ಶನಿ ಎರಡನೇ ಮನೆಯಲ್ಲಿರೋದ್ರಿಂದ ಆಹಾರ ಮತ್ತು ಹೆಲ್ತ್ ರಿಲೇಟೆಡು ತುಂಬ ಡಯಟ್ ಮಾಡಬೇಕು ಮತ್ತು ಫಾಲೋ ಮಾಡಬೇಕಾಗುತ್ತದೆ. ನೆಗ್ಲೆಕ್ಟ್ ಮಾಡಿದರೆ ಶನಿ ಕಾಟವನ್ನು ನೀವು ತಪ್ಪಿಸೋಕೆ ಯಾರಿಂದಲೂ ಸಾಧ್ಯವಿಲ್ಲ. ದಯವಿಟ್ಟು ನಾನು ಹೇಳೋದನ್ನು ಫಾಲೋ ಮಾಡಿ, ನಿಮಗೆ ಒಳ್ಳೆಯದಾಗುತ್ತದೆ.
ಇದು ಕುಂಭ ರಾಶಿಯವರ ಪ್ರಮುಖ ಘಟನೆಗಳು ವೀಕ್ಷಕರೇ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.